ಜಕ್ಕಲಿ ಗ್ರಾಮ ಪಂಚಾಯಿತಿ ಅವಿಶ್ವಾಸದಲ್ಲಿ ಮತ್ತೆ ಗಂಗಮ್ಮನಿಗೆ ಒಲಿದ ಅಧ್ಯಕ್ಷ ಸ್ಥಾನ ಅಧಿಕಾರದ ಚುಕ್ಕಾಣೆ ಹಿಡಿದ ಬಿಜೆಪಿ ಹೌದು ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿಮೂರು ಜನ ಸದಸ್ಯರಿದ್ದು ಈ ಹಿಂದೆ ಸುಮಾರು ಒಂದು ವರ್ಷದ ಹಿಂದೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಚುನಾವಣೆ ಮಾಡಲಾಗಿತ್ತು ಅವಿರೋಧ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಗಂಗವ್ವ ಜಂಗಣ್ಣವರ್ ಬಿಜೆಪಿ ಅಭ್ಯರ್ಥಿ ಬಿಜೆಪಿ ತೆಕ್ಕೆಗೆ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ಯಲ್ಲವ್ವ ನೀಲಪ್ಪ ಮಾದರ ಅವರಿಗೆ ಒಲಿದಿತ್ತು ಅವಿರೋಧದಲ್ಲಿ ವಿಫಲವಾದ ಕಾಂಗ್ರೆಸ್ ಮತ್ತೆ ನವೆಂಬರ್ ಇಪ್ಪತ್ತೊಂಬತ್ತರಂದು ಶುಕ್ರವಾರ ಅವಿಶ್ವಾಸ ಗೊತ್ತುವಳಿ ಮಾಡಲು ಮುಂದಾಗಿತ್ತು ಅವಿಶ್ವಾಸದ ಗೊತ್ತುವಳಿಯಲ್ಲಿ ಕಾಂಗ್ರೆಸ್ ಕೋರಂ ಭರ್ತಿ ಮಾಡಲು ವಿಫಲವಾಗಿದ್ದಕ್ಕೆ ಮತ್ತೆ ಗಂಗವ್ವ ದ್ಯಾಮಪ್ಪ ಜಂಗಣ್ಣವರಿಗೆ ಒಲಿದ ಅಧ್ಯಕ್ಷೆ ಪಟ್ಟ ಅಧಿಕಾರದ ಚುಕ್ಕಾಣಿ ಹಿಡಿದ ಬಿಜೆಪಿ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ಯಲ್ಲವ್ವ ಮಾದರ್ ಎಂದು ಘೋಷಣೆ ಮತ್ತೆ ಅವಿಶ್ವಾಸ ಸಭೆ ಸಮಯದ ಬಳಿಕ ಮಾತನಾಡಿದ ಚುನಾವಣಾಧಿಕಾರಿ ಗಂಗಪ್ಪ ಎಂ ಅವರು ಒಟ್ಟು ಹದಿಮೂರು ಜನ ಸದಸ್ಯರಿದ್ದು ಹನ್ನೊಂದು ಗಂಟೆ ಸಭೆ ಕರೆಯಲಾಗಿತ್ತು ಹನ್ನೊಂದು ಗಂಟೆಗೆ ಸಭೆಯನ್ನು ಕರೆಯಲಾಗಿತ್ತು ಸಭೆಯಲ್ಲಿ ಕೋರಮ ಭರ್ತಿಯಾಗಿದ್ರೆ ಅವಿಶ್ವಾಸ ಚುನಾವಣೆ ಮುಂದುವರ್ತಾ ಇತ್ತು ಕೋರಮ ಭರ್ತಿ ಆಗದ ಕಾರಣ ಹನ್ನೊಂದರಿಂದ ಹನ್ನೆರಡು ಗಂಟೆ ಮೂವತ್ತರವರೆಗೆ ಅವಿಶ್ವಾಸ ಸಮಯ ನಿಗದಿಪಡಿಸಲಾಗಿತ್ತು ಹನ್ನೆರಡು ಗಂಟೆ ಮೂವತ್ತಕ್ಕೆ ಕಳೆದರೂ ಕೂಡ ಕೋರಮ ಭರ್ತಿಯಾಗದ ಕಾರಣ ಹಿಂದೆ ಇರುವ ಅಧ್ಯಕ್ಷೆ ಉಪಾಧ್ಯಕ್ಷ ಸ್ಥಾನವನ್ನು ಮುಂದುವರಿಸಲಾಗುವುದು ಅಂತ ತಿಳಿಸಿದರು ಬಳಿಕ ಗ್ರಾಮದ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಗ್ರಾಮ ಪಂಚಾಯತ್ ಎದುರುಗಡೆ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಗೆಲುವಿನ ಸಂಭ್ರಮವನ್ನು ಮಾಡಿದರು ಗೆಲುವಿನ ಸಂಭ್ರಮದಲ್ಲಿ ಮಾತನಾಡಿದ ಭಾರತೀಯ ಜನತಾ ಪಕ್ಷ ರೋಣ ಮಂಡಲದ ಅಧ್ಯಕ್ಷ ಮುತ್ತಣ್ಣ ಕಡಗದವರು ಇಂದಿನ ದಿನ ಗ್ರಾಮ ಪಂಚಾಯಿತಿ ಅವಿಶ್ವಾಸ ಗೊತ್ತುವಳಿಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಗಂಗವ್ವ ಜಂಗಣ್ಣವರು ಅವಿಶ್ವಾಸ ಗೊತ್ತುವಳಿಯಲ್ಲಿ ಮತ್ತೆ ಗೆಲುವನ್ನು ಸಾಧಿಸಿದ್ದಾರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ನಾಲ್ಕು ವರ್ಷದ ಅವಧಿಯಲ್ಲಿ ನಾಲ್ಕು ಬಾರಿ ಅವಿಶ್ವಾಸ ಗೊತ್ತುವಳಿಯಾಗಿದೆ ಈ ಅವಿಶ್ವಾಸ ಗೊತ್ತುವಳಿಯಿಂದ ಗ್ರಾಮದಲ್ಲಿ ಅಭಿವೃದ್ಧಿ ಕುಂಠಿತ ಆಗುತ್ತೆ ಹಾಗಾಗಿ ಪದೇ ಪದೇ ಅವಿಶ್ವಾಸ ಮಾಡೋದ್ರಿಂದ ಗ್ರಾಮಕ್ಕೂ ಕೂಡ ಕೆಟ್ಟ ಹೆಸರು ಬರುವ ಸಾಧ್ಯತೆ ಹಾಗಾಗಿ ಮುಂಬರುವ ದಿನಗಳಲ್ಲಾದರೂ ವಿರೋಧ ಪಕ್ಷದವರು ಮತ್ತು ನಮ್ಮ ಪಕ್ಷದವರು ಒಗ್ಗೂಡಿಸಿಕೊಂಡು ಗ್ರಾಮದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಬೇಕು ಪದೇ ಪದೇ ಅವಿಶ್ವಾಸ ಗೊತ್ತುವಳಿ ಮಾಡೋದ್ರಿಂದ ನಮ್ಮ ಗ್ರಾಮದ ಅಭಿವೃದ್ಧಿ ಸಾಧ್ಯವಿಲ್ಲ ಅಂತ ಹೇಳಿದರು ತದನಂತರ ಭಾರತೀಯ ಜನತಾ ಪಕ್ಷದ ಮುಖಂಡರು ಶಿವನಾಗಪ್ಪ ದೊಡ್ಡಮೇಟಿ ಅವರು ಕೂಡ ಮಾತನಾಡಿದರು ಈ ಸಂದರ್ಭದಲ್ಲಿ ಚನ್ನಬಸಪ್ಪ ಸೂಡಿ ಶಿವಪ್ಪ ಕೇಳಗೇಡಿ ಆ, ಶೇಖಣ್ಣ ಮಾರನಬಸರಿ ಶಿವನಗೌಡ ಪಾಟೀಲ್ ಶಿವಪ್ಪ ಕೆಳಗಡೆ ನಾಗರಾಜ ಕಡಗದ ಮಂಜುನಾಥ್ ಪಲ್ಲೇದ್ ಮಲ್ಲಪ್ಪ ಪಲ್ಲೇದ್ ಮಹಾಂತೇಶ್ ಇಟಗಿ ಮಂಜುವಾಲಿ ಶರಣಪ್ಪ ಕೋರಿ ಬಸವರಾಜ ರಂಗಣ್ಣವರು ಇನ್ನು ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, ರೋಣ.
ಅದು ಮೆಜಾರಿಟಿ ಯಾರ್ದಾಯ್ತು ಅಂತ ಗೊತ್ತಾಗ್ಲಿಲ್ಲ ರೀ.
ಒಟ್ಟು ಇಲ್ಲಿ ಹದಿಮೂರು ಜನ ಸದಸ್ಯರಿತ್ತು.
ಹಾಂ ರೀ.
ಹನ್ನೊಂದುವರೆಗೆ ಸಭೆ ಕರೆದಿತ್ತು. ಆ ಸಭೆ ನಡೆದಾಗ ಅವ್ರು ಬರಬೇಕಾಗಿತ್ತು. ಅಂದರೆ ಕೋರಮ್ ಇರಬೇಕು ಆ ಟೈಮಿಗೆ. ಒಂದು ವೇಳೆ ಕೋರಮ್ ಇಲ್ಲ ಅಂದರೆ ಒನ್ ಅವರ್ ಕಾಯ್ತೀವಿ ಟ್ವೆಲ್ ತರ್ಟಿ ತನಕ.
Yes sir.
Twelve thirty ಆದ್ರೂ ಕೂಡ ಕೋರಮ್ ಆಗಿಲ್ಲ. ಹಾಗಾಗಿ ಈ ಅವಿಶ್ವಾಸ ನೋಟಿಸ್ ಏನು ಕೊಟ್ಟಿದ್ರು ಸದಸ್ಯರು, ಅದನ್ನು ರದ್ದುಪಡಿಸಿ ಅಧಿಸೂಚನೆ ಹೊರಡಿಸಿದ್ರು.
Yes sir. ಈಗ ಕೋರಂ ಭರ್ತಿ ಆಗಲಿಲ್ಲ ಅಂತ.
ಇಲ್ಲ ಇಲ್ಲ, ಕೋರಮ್.
ಈಗ ಇದ್ದ ಅಧ್ಯಕ್ಷರ ಕಂಟಿನ್ಯೂ ಸರ್.
ಹಾಂ, ಅದು ನಿಯಮದ ಪ್ರಕಾರ ಅವರೇ ಕಂಟಿನ್ಯೂ ಮಾಡ್ತಾರೆ.
ಹ್ಮ್. ಈಗ ಈ ಹಾಲಿ ಈ ರೀಸೆಂಟ್ಲಿ ಈಗಿಂದಿದ್ರಲ್ಲ, ಅವರೇ ಮುಂದುವರ್ಸ್ಕೊಂಡು ಹೋಗೋದು.
ಹಾಂ, ಅಂದರೆ ಅವ್ ಅವ್ರ ವಿರುದ್ಧ ಕೊಟ್ಟರಂಥ ಅವಿಶ್ವಾಸ ರದ್ದುಪಡಿಸಿದ್ವಿ.
ಎಸ್.
ಹಾಂ.
ಇದು ಏನಾದರೂ ಗೊತ್ತಾಗ್ತಾ ಅವ್ರ ಕಡೆ ಎಷ್ಟಿದ್ರು, ಇವ್ರ ಕಡೆ ಎಷ್ಟಿದ್ರು, ಅದೇನು ಅದು ಗೊತ್ತಾಗೋದಲ್ಲ ರೀ.
ಅದೇನು ಗೊತ್ತಾಗಲ್ಲ.
Okay sir, yes.
Okay, thank you.
Yes sir.
ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ, ಸನ್ಮಾನ್ಯ ಕಳಕಪ್ಪ ಬಂಡಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಗಂಗವ್ವ ಜಂಗಣ್ಣರವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ. ಹಾ, ಒಂದ್ ಮಾಡಿ. ಭಾರತ್ ಮಾತಾ ಕಿ. ಇವತ್ತಿನ ದಿನ ಜಕ್ಲಿಯ ಗ್ರಾಮ ಪಂಚಾಯತಿಯ ಒಂದು ವಿಶ್ವಾಸ ಗೊತ್ತುವಳಿಯಲ್ಲಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾದಂಥ ಅಧ್ಯಕ್ಷರಾದಂಥ ಗಂಗಣ್ಣ ಗಂಗವ್ವ ಜಂಗಣ್ಣರವರು ಅಧ್ಯಕ್ಷರಾಗಿ ಅವಿಶ್ವಾಸ ಗೊತ್ತುವಳಿಯಲ್ಲಿ ಮತ್ತೆ ಗೆದ್ದಿದ್ದಾರೆ. ಏನು ಕಳೆದ ಅವಧಿಯಿಂದ ಈ ಒಂದು ನಾಲ್ಕು ವರ್ಷದ ಅವಧಿಯಲ್ಲಿ ಗ್ರಾಮದಲ್ಲಿ ನಾಲ್ಕು ಬಾರಿ ಅವಿಶ್ವಾಸ ಗೊತ್ತುವಳಿ ಆಗಿದೆ. ಈ ಅವಿಶ್ವಾಸ ಗೊತ್ತುವಳಿಯಿಂದ ಗ್ರಾಮದ ಹೆಸರು ಮತ್ತೆ ಗ್ರಾಮದ ಅಭಿವೃದ್ಧಿ ಕೂಡ ಕೆಟ್ಟ ಹೆಸರು ಬರ್ತಾ ಗ್ರಾಮದ ಅಭಿವೃದ್ಧಿಗೆ ಕುಂಠಿತ ಆಗುತ್ತೆ. ಆ ನಿಟ್ಟಿನಲ್ಲಿ ಇದು ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಬರುವಂಥ ದಿನಮಾನಗಳಲ್ಲಿ ವಿರೋಧ ಪಕ್ಷದವ್ರು ಇರ್ಬೋದು, ನಮ್ಮ ಪಕ್ಷದವ್ರು ಇರ್ಬೋದು, ಒಂದು ಗ್ರಾಮದ ಅಭಿವೃದ್ಧಿಯ ಬಗ್ಗೆ ವಿಚಾರ ಮಾಡಬೇಕು ಹೊರತು ಅವಿಶ್ವಾಸ ಗೊತ್ತುವಳಿಯಿಂದ ಯಾವುದೋ ಒಂದು ಅಭಿವೃದ್ಧಿ ಆಗುವುದಿಲ್ಲ. ಇವತ್ತು ಗದಗಿನಲ್ಲಿ, ಗದಗ ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ಜಕ್ಕಲಿ ಗ್ರಾಮ ಪಂಚಾಯತಿ ಅಂದ್ರೆ ಅವಿಶ್ವಾಸ ಪಂಚಾಯತಿ ಅಂತ ಒಂದು ಕೆಟ್ಟ ಹೆಸರನ್ನು ತೆಗೆದುಕೊಂಡೈತಿ. ಇಂಥ ಹೆಸರು ಗ್ರಾಮಕ್ಕೆ ಶೋಭೆ ತರುವಂಥದ್ದಲ್ಲ. ಬರುವಂಥ ದಿನಮಾನಗಳಲ್ಲಿ ಇಂಥ ಒಂದು ವಿಚಾರಕ್ಕೆ ಕೈ ಹಾಕದೆ ಗ್ರಾಮದ ಅಭಿವೃದ್ಧಿಗೆ ಎರಡೂ ಪಕ್ಷದವರು ಕೈ ಜೋಡಿಸಿಕೊಂಡು ಜಕ್ಕಲಿ ಗ್ರಾಮದ ಅಭಿವೃದ್ಧಿಯನ್ನ ಪಡಿಸ್ಬೇಕು. ಇವತ್ತು ಜಕ್ಕಲಿ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳಿದಾವೆ. ಆ ಮನೆ ಮನೆ ವಿಷಯಗಳು, ಮನೆ ಅನಾಸ್ತಿ ಅನ ಏನು ಮನೆ ಇಲ್ಲದವರಿಗೆ ಮನೆ ಕಟ್ಟಿಸುವಂತಿರ್ಬೋದು, ಸ್ವಚ್ಛತೆ ಇರ್ಬೋದು, ನೀರಿನ ವಿಷಯ ಇರ್ಬೋದು, ಈ ಎಲ್ಲ ವಿಷಯಗಳನ್ನ ಗಣನೆಗೆ ತೆಗೆದುಕೊಂಡು ಬರುವಂಥ ದಿನಮಾನಗಳಲ್ಲಿ ಗ್ರಾಮದ ಅಭಿವೃದ್ಧಿ ಬಗ್ಗೆ ಸಂಘಟಿತವಾಗಿ ಅಭಿವೃದ್ಧಿಯನ್ನ ಮಾಡಲಿ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಈ ಸಂದರ್ಭದಲ್ಲಿ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಈ ಸಂದರ್ಭದಲ್ಲಿ ಗೆಲುವಿಗೆ ಕಾರಣೀಕರ್ತರಾದಂಥ ಎಲ್ಲ ಪಕ್ಷದ ಮುಖಂಡರಿಗೆ, ನಮ್ಮನ್ನ ಬೆಂಬಲಿಸಿದಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಧನ್ಯವಾದ.
ಸರ್, ತಮ್ಮ ಹೆಸರು?
ಮುತ್ತಣ್ಣ ಕಡಗದ, ಭಾರತೀಯ ಜನತಾ ಪಕ್ಷದ ರೋಣ ಮಂಡಲ ಅಧ್ಯಕ್ಷರು.
ಭಾರತ್ ಮಾತಾ ಕಿ. ಜಕ್ಕಲಿ ಗ್ರಾಮದಲ್ಲಿ ಅವಿಶ್ವಾಸ ಮನ್ನಣೆ ಮಾಡುವಂಥ ಪಂಚಾಯತಿ ಯಾವುದಂದ್ರೆ ಜಕ್ಕಲಿ ಅಂತ ತೋರಿಸುವಂತೆ ಗದಗ ಜಿಲ್ಲೆಯಲ್ಲಿ ಒಂದು ಮಾತು ಆಗಿದೆ. ಯಾಕಂದರೆ ಪೈಪೋಟಿ ಅಂದರೆ ಬರೀ ರಾಜಕೀಯ ಮಾಡೋದಲ್ಲ, ಪೈಪೋಟಿನೂ ಊರಿನ ಅಭಿವೃದ್ಧಿಗಾಗಿ ಎಲ್ಲ ಸದಸ್ಯರು ಕೈ ಜೋಡಿಸ್ಬೇಕು. ಆ ಪಾರ್ಟಿ ಈ ಪಾರ್ಟಿ ಅನ್ನೋದೇ ಅಭಿವೃದ್ಧಿಯಾಗಿ ಕಷ್ಟಪಟ್ಟರೆ ಅವರ ಜಯ ಸಾಧಿಸುವುದು ಶಾಶ್ವತ. ಯಾವುದೇ ಪಕ್ಷವಿರಲಿ, ಅಭಿವೃದ್ಧಿಗಾಗಿ ಪಣ ತೊಟ್ಟು ಕೆಲಸ ಮಾಡಿರಿ. ಅವಿಶ್ವಾಸ ಮನ್ನಣೆ ಮಾಡೋಕ್ಕಿಂತನೂ ಅಭಿವೃದ್ಧಿ ಎಷ್ಟು ಮಾಡ್ತೀವಿ ಅನ್ನೋದು ಇವ ಬರುವಂಥ ಈಗ ಸದ್ಯ ಇರುವಂಥ ಮೆಂಬರಿಗೆ ತಿಳುವಳಿಕೆ ಬೇಕು. ಆ ತಿಳುವಳಿಕೆನೂ ತಾವು ಎಲ್ಲರಿಂದನೂ ತಿಳ್ಕೊಬೇಕು. ಇಂಥ ಅಶ್ಲೀಲ ಒಂದಾದಂಥ ಈ ಅಶ್ಲೀಲ ಇದು ಏನು ಅವಿಶ್ವಾಸ ಮನ್ನಣೆ ಅನ್ನೋದು ಅ- ಅಶ್ಲೀಲ ಪದ ಅನ್ನೋ ಅನ್ನೋ ಒಂದು ಮಟ್ಟಿಗೆ ಆಗಿಬಿಟ್ಟಿದೆ. ಹಾಗಾಗಿ ಅಭಿವೃದ್ಧಿ ಸಲುವಾಗಿ ಪಣ ತೊಡಿ, ಇಂಥ ಮಾಡುವ ಕೆಲಸವನ್ನು ಬಿಟ್ಟು ಅಭಿವೃದ್ಧಿಗಾಗಿ ಕಷ್ಟಪಡಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮಾಡಿದ್ರು ಅಷ್ಟೇ, ಅವಿಶ್ವಾಸ ಮಾಡಿದ್ರು ಸಹ ಬಿಜೆಪಿಗೆ ಗೆಲುವು. ಜೈ ಬಿಜೆಪಿ, ಜೈ ಮೋದಿಜಿ.